ಸಿಟ್ಟು ಮಾಡ್ಕೊಳ್ಳೋದು ಕಾಮನ್. ನಮ್ಮ ಸುತ್ತಮುತ್ತ ಜನ ಕೆಲವೊಂದು ಸಲ ನಮ್ಮವರೇ ಕೆಲವೊಂದು ಸಲ ಸಿಟ್ಟು ಬರೋ ಥರ ಮಾತಾಡ್ತಾರೆ, ನಾವು ಕೆಲವೊಂದು ಸಲ ಅವರಿಗೆ ಸಿಟ್ಟು ಬರೋ ಥರ ಮಾತಾಡ್ತೀವಿ. ಸಿಟ್ಟು ಅನ್ನೋದು ಕಾಮನ್ ಹೇಳಬೇಕು ಅಂತಂದರೆ. ಆದರೆ ಅದು ಕೆಲವೊಂದು ಸಲ ಅನಾಹುತಗಳನ್ನು ಸೃಷ್ಟಿ ಮಾಡುತ್ತೆ, ನಮ್ಮ ಒಂದು ಒಳ್ಳೆಯ ಸಂಬಂಧಗಳನ್ನು ದೂರ ಮಾಡುತ್ತೆ, ನಮ್ಮ ಒಳ್ಳೆ ಫ್ರೆಂಡ್ಸ್ ಇದ್ದರೆ ಅವರನ್ನು ದೂರ ಮಾಡುತ್ತೆ. ಹಾಗಾಗಿ ಸಿಟ್ಟು ಅನ್ನೋದು ಕಾಮನ್ನು, ಬಟ್ ಅದನ್ನು ಹೇಗೆ ಕಂಟ್ರೋಲ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಎಲ್ಲರೂ ಸಿಟ್ಟು ಮಾಡ್ಕೊಳ್ಳೋದಿಲ್ಲ ಹೇಳಬೇಕು ಅಂತಂದರೆ. ಕೆಲವೊಬ್ಬರು ತುಂಬ ಅಂದರೆ ತುಂಬಾ ಮೌನವಾಗಿರ್ತಾರೆ, ಅವರಿಗೆ ಏನೇ ಹೇಳಿದರೂ ಕೂಡ ಸಿಟ್ಟು ಮಾಡ್ಕೊಳ್ಳೋದಿಲ್ಲ. ಇನ್ನು ಕೆಲವೊಬ್ಬರು ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಸಿಟ್ಟಾಗ್ತಾ ಇರ್ತಾರೆ. ಸಿಟ್ಟು ಯಾಕೆ ಬರುತ್ತೆ ಅನ್ನೋದು ನಮಗೆ ಗೊತ್ತಾಯಿತು ಅಂದರೆ ನಾವು ಅದನ್ನು ಕಂಟ್ರೋಲ್ ಮಾಡ್ಬೋದು. ಬುದ್ಧ ಭಿಕ್ಷೆ ಬೇಡ್ತಾ ಮನೆ ಮನೆಗೆ ಹೋಗ್ತಾ ಇರ್ತಾನೆ. ಆ ಬುದ್ಧನ ಒಬ್ಬ ವ್ಯಕ್ತಿ ನೋಡ್ತಾನೆ. ವ್ಯಕ್ತಿ ನೋಡಿ ಬುದ್ಧನಿಗೆ ಬೈಯೋಕ್ಕೆ ಶುರು ಮಾಡಿಬಿಡ್ತಾನೆ. ಏನಯ್ಯ, ಕೈಕಾಲೆಲ್ಲ ಸರಿ ಇದೆ, ಮೈಯಲ್ಲಿ ಶಕ್ತಿ ಇದೆ, ದುಡ್ಕೊಂಡು ತಿನ್ನೋದು ಬಿಟ್ಟು ಭಿಕ್ಷೆ ಬೇಡ್ತಾ ಇದೆಯಲ್ಲ ಅಂತ ಹೇಳಿ ಬೈಯೋಕ್ಕೆ ಶುರು ಮಾಡಿಬಿಡ್ತಾನೆ. ಬುದ್ಧ ಆ ವ್ಯಕ್ತಿ ನೋಡಿ ನಗ್ತಾ ಇರ್ತಾನೆ. ಆ ವ್ಯಕ್ತಿ ಇನ್ನೂ ಬೈಯೋಕ್ಕೆ ಶುರು ಮಾಡ್ತಾನೆ. ಮತ್ತು ಬುದ್ಧ ನಗ್ತಾನೆ ಇರ್ತಾನೆ, ಅವನು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಕೊನೆಗೆ ಈ ವ್ಯಕ್ತಿ ಕೇಳ್ತಾನೆ, ನಾನು ನಿನಗೆ ಅಷ್ಟೊಂದು ಬೈತಾ ಇದ್ದೀನಿ, ನಿನಗೇನು ಕೋಪ ಸಿಟ್ಟು ಬರ್ತಾನೆ ಇಲ್ವಾ ಅಂತ ಹೇಳಿ. ಆವಾಗ ಬುದ್ಧ ಹೇಳ್ತಾನೆ, ನೀನು ನನಗೆ ಒಂದು ವಸ್ತುವನ್ನು ಕೊಟ್ಟಾಗ ನಾನು ಅದನ್ನು ಸ್ವೀಕರಿಸಿದೆ ಅಂದರೆ ಅದು ನಂದಾಗುತ್ತೆ, ನಾನು ಅದನ್ನು ಸ್ವೀಕರಿಸಲಿಲ್ಲ ಅಂದರೆ ಮತ್ತು ಅದು ನಿಂದಾಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಆ ವ್ಯಕ್ತಿ ಶಾಕ್ ಆಗ್ತಾನೆ. ಇದರಿಂದ ನಾವು ಏನು ಕಲಿಬೇಕು ಅಂತಂದರೆ, ನೋಡಿ, ಸುತ್ತಮುತ್ತ ಇರೋ ಜನ ಏನು ಬೇಕಾದರೂ ಮಾತಾಡಲಿ, ನಮಗೆ ಏನು ಉಪಯೋಗ ಇದೆಯೋ ಅದನ್ನು ಮಾತ್ರ ತಗೋಬೇಕು. ನಾವು ಬೇಡವಾದದ್ದನ್ನು ಬಿಟ್ಬಿಡಬೇಕು ಅಷ್ಟೇ. ನೋಡಿ, ನಮ್ಮ ಮನೆಯಲ್ಲಿ ಒಂದು ಡಸ್ಟ್ಬಿನ್ ಅನ್ನೋದನ್ನು ಇಡ್ತೀವಿ. ಮನೆಯಲ್ಲಿ ವೇಸ್ಟ್ ನೋಡಿ ಡಸ್ಟ್ಬಿನ್ ಇಡೋದಿಲ್ಲ, ಮುಂಚೆನೇ ಇಡ್ತೀವಿ. ಅಂದರೆ ಏನಾದ್ರು ಒಂದು ವೇಸ್ಟ್ ಆಗೋದು ಇದ್ದೇ ಇರುತ್ತೆ, ಅದನ್ನು ಹಾಕಲಿಕ್ಕೆ ಒಂದು ಡಸ್ಟ್ಬಿನ್ ಬೇಕು ಅಂತ ಹೇಳಿ ಇಡ್ತೀವಿ. ಅದೇ ರೀತಿಯಲ್ಲಿ ನಾವು ಮೊದಲೇ ಫಿಕ್ಸ್ ಆಗಿಬಿಡಬೇಕು. ನಮ್ಮ ಸುತ್ತಮುತ್ತ ಇರೋ ಜನ ಮಾತಾಡ್ತಾರೆ, ಒಳ್ಳೆಯದನ್ನು ಮಾತಾಡ್ತಾರೆ, ನಮ್ಮ ಬಗ್ಗೆ ನೆಗೆಟಿವ್ ಆಗಿನೂ ಕೂಡ ಮಾತಾಡ್ತಾರೆ. ನಾವು ಅವನ್ನ ಯಾವುದನ್ನು ತಗೋಬೇಕು ಯಾವುದನ್ನು ಬಿಡಬೇಕು ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಿರಬೇಕು. ತಲೆನೇ ಕೆಡಿಸ್ಕೋಬಾರ್ದು ನಾವು. ನೋಡಿ, ಇವಾಗ ಒಂದು ಅಂಗಡಿಗೆ ಹೋದ್ವಿ ಅಂತ ಅಂದ್ಕೊಳ್ಳಿ. ಎಕ್ಸಾಂಪಲ್ ಹೇಳಬೇಕಾದ್ರೆ ಒಂದು ತರಕಾರಿ ಅಂಗಡಿಗೆ ಹೋದ್ವಿ, ರೈಟ್? ಅಲ್ಲೊಂದು ಟೊಮೊಟೊ ಹಣ್ಣಿನ ಒಂದು ರಾಶಿ ನೋಡಿದ್ವಿ. ಆ ಒಂದು ರಾಶಿಯಲ್ಲಿ ನಮಗೆ ಯಾವ್ದು ಬೇಕೋ ಅದನ್ನಷ್ಟೇ ಆರಿಸ್ಕೊತೀವಿ, ನಮಗೆ ಬೇಡ ಅನಿಸಿದ್ದನ್ನು ಬಿಟ್ಬಿಡ್ತೀವಿ ಅಷ್ಟೇ.
ವಿಚಾರಗಳು ಕೂಡ ಹಾಗೇನೆ. ಯಾರಾದರೂ ನಮ್ಮ ಜೊತೆ ಮಾತಾಡ್ತಾ ಇರಬೇಕಾದ್ರೆ ನಮಗೆ ಯಾವ ಒಂದು ವಿಷಯಗಳು ಉಪಯೋಗ ಇದಾವೋ ಅವನ್ನ ಮಾತ್ರ ತಗೋಬೇಕು. ಯಾವುದು ನಮಗೆ ಹಿತವಾಗಿ ಅನಿಸುತ್ತೋ ಅವನ್ನ ಮಾತ್ರ ತಗೋಬೇಕು. ಬೇಡವಾದದ್ದನ್ನು ಬಿಟ್ಬಿಡ್ಬೇಕಷ್ಟೇ. ನಮಗೆ ಬಿಡೋದ್ರಿಂದ ಮನಸ್ಸು ಇನ್ನೂ ಹಗುರ ಆಗುತ್ತೆ. ನಾವು ಯಾವಾಗ ಅವನು ನನಗೆ ಅಂದ, ಆ ವಿಚಾರಗಳು ನನಗೆ ಅಂದರು ಅಂತ ನಾವು ಯಾವಾಗ ತಲೆಯಲ್ಲಿ ತಗೊತೀವೋ ಆವಾಗ ನಾವು ತುಂಬ ಸಿಟ್ಟನ್ನು ಮಾಡ್ಕೊತೀವಿ, ಕೋಪವನ್ನು ಮಾಡ್ಕೊತೀವಿ. ನಾವು ಅವನ್ನು ಹಾಗೆ ಬಿಟ್ಟಾಗ ನಿಜವಾಗ್ಲೂ ನಮಗೆ ಕೋಪ ಬರೋದಿಲ್ಲ. ಬೇಕಾದ್ರೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನೀವು ಯಾರಾದರೂ ಏನಾದ್ರು ಅಂದರೆ ನಿಮಗೆ ಸಿಟ್ಟು ಬರೋ ಅಂಥದ್ದು, ಕೋಪ ಬರೋ ಅಂಥದ್ದು, ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಯಾರಾದರೂ ಏನಾದ್ರು ಅಂದರೆ ನೀವು ಅದನ್ನು ಬಿಟ್ಬಿಡಿ, ತಲೆಗೆ ತಗೋಬೇಡಿ, ಆರಾಮಾಗಿರಿ. ಆವಾಗ ನೋಡಿ ನಿಮಗೊಂದು ಒಳ್ಳೆಯದೊಂದು ಅನುಭವ ಆಗುತ್ತೆ. ಆಲ್ಮೋಸ್ಟ್ ಆಲು ನಿಮ್ಮ ಒಂದು ಸಿಟ್ಟು ಅನ್ನೋದು ತುಂಬ ಅಂದರೆ ತುಂಬಾ ಕಡಿಮೆ ಮಾಡ್ಕೊತೀರ. ನೋಡಿ, ನೆಮ್ಮದಿ ಅನ್ನೋದನ್ನು ನಮಗೆ ಬೇರೆ ಯಾರೂ ತಂದುಕೊಡೋದಿಲ್ಲ, ನಾವು ನಮ್ಮಲ್ಲೇ ಅದನ್ನು ಕ್ರಿಯೇಟ್ ಮಾಡ್ಕೋಬೇಕು. ನಮ್ಮ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತಿರಬೇಕು. ನಮ್ಮ ತಲೆಯಲ್ಲಿ ಏನೆಲ್ಲ ಹೋಗ್ತವೆ ಅವುಗಳ ಬಗ್ಗೆ ಚೆನ್ನಾಗಿ ನಿಗಾ ಇಡಬೇಕು. ನಾವು ನಾವು ಯಾವ ವಿಷಯಗಳನ್ನು ತಲೆಯಲ್ಲಿ ತುಂಬ್ಕೊತೀವೋ ಅವು ನಾವಾಗ್ತೀವಿ. ಒಂದು ಒಳ್ಳೆಯ ವಿಚಾರಗಳನ್ನು ತಗೊಂಡಾಗ ನಾವು ಒಳ್ಳೆಯ ವ್ಯಕ್ತಿಗಳಾಗ್ತೀವಿ. ಕೆಟ್ಟ ವಿಚಾರಗಳನ್ನು ತಗೊಂಡಾಗ ನಾವು ಕೂಡ ಕೆಟ್ಟ ವ್ಯಕ್ತಿಗಳಾಗ್ತೀವಿ. ಸಿಟ್ಟು ಮಾಡ್ಕೊತೀವಿ, ಕೋಪ ಮಾಡ್ಕೊತೀವಿ. ಆಗ ನಮ್ಮ ಬಾಯಲ್ಲಿ ಬರದೇ ಇರೋ ಒಂದು ಪದಗಳು ಕೂಡ ಬರ್ತವೆ.